ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ರೋಹಿಣಿ ಮತ್ತು ಮನೋಜ್ ಅವರು ತೊಗೊಂಡಿರೋ ಮನೆಗೆ ನಿಜವಾದ ಓನರ್ ಬರ್ತಾರೆ. ಬಂದ್ಬಿಟ್ಟು ನಂದು ಕಣಲೆ, ಯಾವನೋ ನಿನಗೆ ಮಾರಿದ್ದು ಅಂತ ಹೇಳ್ತಾರೆ ಓನರು. ಈ ಮನೆ ಓನರ್ ಕಣಲೆ ಮಾರಿರೋದು, ಈ ಮನೆ ಓನರ್ ವಿಶ್ವಾಸು ಅಂತ ಹೇಳ್ತಾರೆ. ಅವನಲ್ಲ ಕಣಲೆ ಓನರು, ಅವ್ನು ಬಾಡಿಗೆಗೆ ಇದ್ದಿದ್ದ ಮನೇಲಿ, ನಾನು ಕಣೋ ಈ ಓನ್ ಈ ಮನೆ ಓನರು ಅಂತ ಹೇಳ್ಬಿಟ್ಟು ನಿಜವಾದ ಓನರ್ ಹೇಳ್ತಾರೆ. ಆಗ ರೋಹಿಣಿಯವರು ಈ ಮನೆ ಈ ಮನೆ ಅಂತ ಹೇಳ್ತಾ ಇರ್ತಾರೆ. ಆಗ ಓನರ್ ಹೇಳ್ತಾರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನೇ ಕಟ್ಸಿರೋ ಮನೆ ಇದು ಅಂತ ಹೇಳಿದ ತಕ್ಷಣವೇ ರೋಹಿಣಿ ರೋಹಿಣಿಯವರು ತಲೆ ತಿರುಗಿ ಬಿದ್ದುಬಿಡ್ತಾರೆ. ಆಗ ರೋಹಿಣಿಯವ್ರಿಗೆ ನೀರೆಲ್ಲ ಹಾಕ್ಬಿಟ್ಟು ಎಬ್ರಿಸ್ಬಿಟ್ಟು ಎಲ್ಲ ಎಲ್ಲರೂ ಅಳ್ತಾ ಇರ್ತಾರೆ. ಮನೋಜ್ ಅವರು ತುಂಬಾ ಅಳ್ತಾ ಇರ್ತಾರೆ. ಆಗ ಮ ಇವರು ರಂಗನಾಥ್ ಅವ್ರು ಹೇಳ್ತಾರೆ, ಸರ್ ಆಗಲ್ಲ ಸರ್, ತುಂಬಾ ಸಾಲ ಸೂಲ ಮಾಡಿಬಿಟ್ಟು ಈ ಮನೆನ ತೊಗೊಂಡಿದ್ದಾನೆ ಸರ್, ನೋಡಿ ಸರ್ ಏನಾದರೂ ಹೇಳಿ ಸರ್ ಅಂತ ಅಂದಾಗ, ನಾ ರಾಯರೇ ನಾನು ಏನು ಹೇಳೋಕ್ಕಾಗುತ್ತೆ, ಹಾಂ ಐದು ಡಿಗ್ರಿ ತೊಗೊಂಡಿದ್ದೀನಿ ತೊಗೊಂಡಿದ್ದೀನಿ ಅಂತ ಹೇಳಿಬಿಟ್ಟು ಹೇಳ್ತಾರಲ್ಲ, ಇವ್ನಿಗೆ ಅಷ್ಟು ಅರ್ಥ ಆಗಲ್ವಾ, ಇವನಿಗೆ ಡಾಕ್ಯುಮೆಂಟ್ಸ್ ಎಲ್ಲ ನೋಡಬೇಕು ಅಂತ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮನೋಜ್ ಅವರು ತಲೆ ತಲೆ ಎಲ್ಲ ಹೊಡ್ಕೊಂಡು ಅಳ್ತಾ ಇರ್ತಾರೆ. ಆಗ ಶಾಂತಿಯವರು ಕೂಡ ಅಳ್ತಾ ಇರ್ತಾರೆ. ಅಪ್ಪ ಏನಪ್ಪ ಇದಾಗೋಯ್ತು, ನಾನೀಗ ಯಾವ ದೇವ್ರಿಗೆ ಹೋಗ್ಬಿಟ್ಟು ಕೈ ಮುಗಿಲ್ಲಪ್ಪ, ಯಾಕೋ ಮನೋಜ ಎಲ್ಲ ಡಾಕ್ಯುಮೆಂಟ್ಸ್ ನೋಡಿಬಿಟ್ಟಲ್ವೇನೋ ತೊಗೊಳೋದು ಅಂತ ಹೇಳ್ಬಿಟ್ಟು ಶಾಂತಿಯವರು ಕೂಡ ಹೇಳಿ ಅಳ್ತಾ ಇರ್ತಾರೆ. surya ಅವರು ಕೂಡ ಹೇಳ್ತಾರೆ, ನಾನು ಹೇಳಿದೆ ಅವತ್ತೇ ಒಂದು ಸರಿ ಕಾಣಿಸ್ತಾ ಇಲ್ಲ, ಕರ್ಕೊಂಬಂದು ಎರಡು ಬಾಂಬಿದ್ರೆ ಗೊತ್ತಾಗುತ್ತೆ, ಎಲ್ಲ ಕಕ್ತಾನೆ ಅಂತಂದರೆ ಅವತ್ತು ನನಗೆ ಸುಮ್ಮನೆ ಇರಿಸ್ಬಿಟ್ರಿ ಅಂತ ಹೇಳ್ಬಿಟ್ಟು surya ಅವರು ಹೇಳ್ತಾರೆ. ಅವನೆಲ್ಲ ಡಾಕ್ಯುಮೆಂಟ್ನು ತೋರಿಸ್ದ ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಈ ಕಾಲದಲ್ಲಿ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಮಾಡಿಸೋದು ಎಷ್ಟು ಈಸಿ ಅಂತ ಗೊತ್ತಿಲ್ವೇನ್ರಿ ನಿಮಗೆ, ಐದು ಡಿಗ್ರಿ ಐದು ಡಿಗ್ರಿ ಅಂತ ಹೇಳ್ತೀರಾ, ಇವೆಲ್ಲ ನೋಡೋದಕ್ಕಾಗಲ್ವಾ ನಿಮಗೆ ಅಂತ ಹೇಳ್ತಾರೆ. ಮನೋಜರ್ ಹೇಳ್ತಾರೆ, ನಾನು ಸೋಲಲ್ಲ, ನಾನು ಇಲ್ಲಿಗೆ ಸೋಲಲ್ಲ, ನಾನು ನಾನು ಕೋರ್ಟ್ಗೆ ಹೋಗ್ತೀನಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ಓನರ್ ಅವ್ರು ಹೇಳ್ತಾರೆ, ಪೊಲೀಸ್ ಸ್ಟೇಷನ್ ನೀವು ನೀವು ಹೋಗೋ ಏನು ಕಷ್ಟಪಡೋಕೆ ಹೋಗ್ಬಿಡಿ, ನಾನೇ ಆಲ್ರೆಡಿ ಹೋಗಿ ಬರ್ತಾ ಬರ್ತಾ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟು ಬರ್ತಾ ಇದ್ದೀನಿ, ಇಷ್ಟರಲ್ಲೇ ಬರ್ತಾರೆ ಅಂತ ಹೇಳ್ತಾರೆ. ಹೇಳಿದ ತಕ್ಷಣ ಎಲ್ಲರೂ ಕೂಡ ಅಳ್ತಾ ಇರ್ತಾರೆ. ಆಗ ಶಾಂತಿಯವರು ಬಂದುಬಿಟ್ಟು ಓನರ್ ಹತ್ರ ಹೇಳ್ತಾರೆ, ನಿಮಗೆ ಕೈ ಮುಗಿತೀನಿ ಸರ್, ನೀವೇನಾದರೂ ಮಾಡಿ ಈ ಮನೆ ನನ್ನ ಮಗನಿಗೆ ಕೊಡಿ ಸರ್, ಎರಡು ಲಕ್ಷದ ಎಪ್ಪತ್ತು ಸಾವಿರ ನಿಮಗೆ ಕೈ ಕೊಡ್ತೀವಿ ಸರ್ ಅಂತ ಹೇಳ್ತಾರೆ. ಆಗ ಓನರ್ ಹೇಳ್ತಾರೆ, ಇಪ್ಪತ್ತೈದು ಕೋಟಿಗೆ ಬೆಲೆ ಬಾಳೋ ಮನೆನ ನಾನು ನಿಮಗೆ ಐದು ಕೋಟಿ ಮೂರು ಕೋಟಿಗೆ ನಾನು ಭಾಳ ಮಾರೋಕ್ಕೆ ನನಗೆ ಹುಚ್ಚಿಡ್ದಿದ್ಯಾ, ಈ ಮನೆ ನಾನು ಹೋಗಲಿ, ನಾನು ಈ ಮನೆನ ಏನಕ್ಕೆ ಮಾರಬೇಕು ಅಂತ ಹೇಳ್ಬಿಟ್ಟು ಆ ಓನರ್ ಕೇಳ್ತಾರೆ. ಆಗ ಓನರ್ ಹೇಳ್ತಾರೆ, ನನಗೆ ಎಳ್ನೀರು ಮಾರೋನು ನನಗೆ ಫೋನ್ ಮಾಡಿಬಿಟ್ಟು ಈ ಮನೆನ ಮಾರಿದಾರಂತೆ ಅಂತ ಹೇಳಿದ ತಕ್ಷಣವೇ ಅರ್ಧಕ್ಕೆ ಮೀಟಿಂಗ್ ಬಿಟ್ಟು ಓಡ್ ಬಂದಿದ್ದೀನಿ ನಾನು, ಏನಾದರೂ ಆಗಲಿ ಈಗ ನೀವು ಮನೆ ಬಿಡಲೇಬೇಕು, ಮನೆಯಿಂದ ಹೊರಡ್ರಿ ಎಲ್ಲರೂ ಅಂತ ಹೇಳ್ತಾರೆ. ಆಗ ಪೊಲೀಸ್ನವ್ರು ಬಂದ ತಕ್ಷಣವೇ ಪೊಲೀಸ್ನವ್ರು ಕೂಡ ಅದನ್ನೇ ಹೇಳ್ತಾರೆ, ಹೊರಡ್ರಿ ಈಗ ಅಂತ ಹೇಳ್ಬಿಟ್ಟು, ಈ ಮನೆ ಓನರ್ ಇವರು, ನೀವು ಈಗ ಹೆಂಗ್ರಿ ಮಾರಿದ್ರಿ ಅದನ್ನು, ಈ ಮನೆ ಹೆಂಗೆ ಹೆಂಗ್ರಿ ತೊಗೊಂಡ್ರಿ ನೀವು ಅಂತ ಕೇಳಿದ ತಕ್ಷಣವೇ ಆಮೇಲೆ ಅವರೆಲ್ಲರೂ ಹೊರಡ್ರಿ ಅಂತ ಹೇಳ್ತಾರೆ. ಆಗ ಮನೋಜ್ ಅವರು, ಸರ್ ಐದು ನಿಮಿಷ ಟೈಮ್ ಕೊಡಿ ಸರ್ ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರೂ ಮನೆಗೆ ಒಳಗಡೆ ಹೋಗ್ಬಿಟ್ಟು ನೆನಪಿಸ್ಕೊಂಡು ನೆನಪಿಸ್ಕೊಂಡು ಅಳ್ತಾ ಇರ್ತಾರೆ. ಹತ್ಬಿಟ್ಟು ಎಲ್ಲರೂ ಹೊರಗಡೆ ಬರ್ತಾರೆ. ಎಲ್ಲರೂ ಬಂದು ವಾಪಸ್ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು surya ಅವರು ಮತ್ತು ರವಿ ಶ್ರುತಿಯವರು ಮತ್ತು ಅವರು ಶಾಂತಿ ಮತ್ತು ಅವರು ರಂಗನಾಥ್ ಅವರು ಕೂಡ ಎಲ್ಲರೂ ಮನೆಯಿಂದ ಹೊರಡ್ತಾರೆ. ಅದೇ ಟೈಮಲ್ಲಿ ನೇಮ್ ಬೋರ್ಡನ್ನ ಮಾಡೋದಕ್ಕಂತ ಕೊಟ್ಟಿರ್ತಾರಲ್ಲ, ಅದು ಅದೇ ಟೈಮಲ್ಲಿ ತೊಗೊಂಬಂದು ಕೊಡ್ತಾರೆ. ರವಿಯವರು ಅದನ್ನು ಇಸ್ಕೊಂಡು ಕೂಡ ಅದನ್ನು ಕೂಡ ನೋಡಿಬಿಟ್ಟು ರೋಮತಿ ಅನ್ನೋ ಹೆಸರನ್ನು ಕೂಡ ನೋಡಿಬಿಟ್ಟು ಅಳ್ತಾ ಇರ್ತಾರೆ. ಹತ್ಬಿಟ್ಟು ಆ ನೇಮ್ ಬೋರ್ಡ್ನ ತೊಗೊಂಡು ಎಲ್ಲರೂ ಅಲ್ಲಿಂದ ಹೊರಡ್ತಾರೆ.
ಜೀವನ ಪೂರ್ತಿ ಇದೇ ಆಗೋಯ್ತಲ್ಲಪ್ಪ ಇವಂದು ಅಂತ ಹೇಳ್ಬಿಟ್ಟು ಎಲ್ಲರೂ ಮನೇಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ surya ಅವರು ಹೇಳ್ತಾರೆ, ಅದಕ್ಕೆ ಒಂದು ಇಲ್ಲ ದುಡ್ಡು ಕಳ್ಕೊಂಬರ್ತಾನೆ, ಇಲ್ಲ ಅಂದರೆ ದುಡ್ಡು ಏನೋ ಆಗಿದೆ ಅಂತ ಹೇಳ್ಬಿಡ್ತಾನೆ, ಮುಖ ಲಕ್ಷಣ ನೋಡ್ಬಿಟ್ರೆ ಇವ್ನು ಹಿಂಗೆ ಅಂತ ಹೇಳ್ಬಿಡ್ತಾರೆ ಜನ ಅಂತ ಹೇಳ್ಬಿಟ್ಟು surya ಅವರು ಹೇಳ್ತಾ ಇರ್ತಾರೆ. ಮನೋಜ್ ಅವ್ರು ಹೇಳ್ತಾರೆ, ಆಯಿತು ಬಿಡೋ, ಇವಾಗ ಹೋಗಿದ್ದು ನನ್ನ ದುಡ್ಡು ತಾನೇ, ನೀವ್ಯಾಕೆ ನನ್ನ ಪರ್ಸ್ನಲ್ ವಿಷಯಕ್ಕೆ ತಲೆ ಹಾಕ್ತೀರಾ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಹೌದಪ್ಪ ಇದು ಹೋಟ್ಲು ನೋಡು, ನೀನು ಬಾ ಬಂದು ಲಾಡ್ಜ್ ನೋಡು, ಇದು ಬಾ ತಿನ್ನು ಉಣ್ಣು ಮಲ್ಕೋ ಹೋಗು ಅನ್ನೋ ಅಲ್ಲ ಅಂತ ಹೇಳೋದಕ್ಕೆ ಅಂತ ಹೇಳಿ ರಂಗನಾಥ್ ಅವ್ರು ಬೈತಾರೆ. ಆಗ ಶಾಂತಿ ಅವ್ರು ಹೇಳ್ತಾರೆ, ರೀ ಇವನೇನು ಮಾಡಿಲ್ಲ ಕಣ್ರಿ, ಅವ್ನು ಯಾವನೋ ವಿಶ್ವಾಸ ಅನ್ನೋನು ಮಾಡಿರೋದು ಅಂತ ಹೇಳ್ತಾರೆ. ಇವರೇ ನನಗೆ ಇವ್ರ ದುಡ್ಡೇನು ಕೊಟ್ಟಿಲ್ಲ, ನನ್ನ ದುಡ್ಡು ತಾನೇ ನಾನು ಕಳ್ಕೊಂಡಿರೋದು ಅಂತ ಮನೋಜ್ ಅವರು ಮತ್ತೆ ಜಮದಿಂದ ಮಾತಾಡ್ತಾರೆ. ಆಗ ರಂಗನಾಥ್ ಅವರು ಕೂಡ ಅವರನ್ನ ಹೊಡೆಯೋದಕ್ಕೆ ಹೋಗ್ತಾರೆ. ಮಧ್ಯದಲ್ಲಿ ರೋಹಿಣಿ ಅವ್ರು ಬಂದ್ಬಿಟ್ಟು ಮೊದಲೇ ನೊಂದಿದ್ದಾರೆ ಅವರು, ಅವ್ರಿಗೇನು ಹೇಳ್ಬಿಡಿ ಮಾವ ಅಂತ ಹೇಳ್ಬಿಟ್ಟು ರೋಹಿಣಿ ಅವರು ಹೇಳ್ತಾರೆ. ಶ್ರುತಿಯವರು ಕೂಡ ಹೇಳ್ತಾರೆ, ಅವತ್ತೇ ನಾನು ಹೇಳಿದೆ ಅಷ್ಟೊಂದು ಅಮೌಂಟ್ ಕೊಟ್ಟರೆ ಸುಮ್ಮನೆ ಇವ್ರಿಗೆ ತೊಂದರೆ ಆಗುತ್ತೆ ಅಂತ, ಆದರೂ ಕೇಳಲಿಲ್ಲ ಅಂತ ಹೇಳ್ತಾರೆ. ಮತ್ತು ಆ ದುಡ್ಡನ್ನು ಹೇಗೆ ಕೊಡ್ತಾನೆ ಈಗ ಅಂತ ಹೇಳಿದಾಗ ತಿಂಗಳ ತಿಂಗಳ ಐವತ್ತೈವತ್ತು ಸಾವಿರ ಕೊಡ್ತಾ ಇದ್ದೀವಲ್ಲ ಅಂತ ಹೇಳ್ತಾರೆ ರೋಹಿಣಿಯವರು. ಕೊಡ್ತಾ ಇಲ್ಲ, ಕೊಡ್ತೀನಿ ಅಂತ ಇನ್ನೂ ಹೇಳಿರೋದು ಅಂತ ಹೇಳ್ತಾರೆ surya ಅವರು. ಅಲ್ಲೇ ಆ ಶೋರೂಮ್ಗೆ ಹೋಗಿ ಇನ್ನು ಮೂರು ತಿಂಗಳಾಗಿಲ್ಲ, ಅಲ್ಲೇ ಮೂರು ಕೋಟಿ ಮನೆಗೆ ಕೈ ಹಾಕಿದ್ಯಲ್ಲ ಅಲ್ಲಿ ನೀನು. ಹೌದು, ನೀನು ಮೊನ್ನೆ ರಿಜಿಸ್ಟರ್ ಆಫೀಸ್ಗೆ ಹೋಗಿದ್ದಲ್ಲ, ಮತ್ತೆ ಏನೋ ಮಾಡಿದೆ ನೀನು ಅಂತ ಹೇಳಿದ್ರೆ ದುಡ್ಡು ಎಷ್ಟಾಗುತ್ತೆ ಅಂತ ಕೋ ಕೇಳಕ್ಕೆ ಹೋಗಿದ್ದಿದ್ದು ರಿಜಿಸ್ಟ್ರೇಷನಿಗಲ್ಲ ಅಂತ ಹೇಳ್ತಾರೆ. ಅಲ್ಲೂ ಕೂಡ ದುಡ್ಡೇ ಮುಖ್ಯ ಆಗೋಯ್ತಲ್ಲ ನಿನಗೆ ಅಂತ surya ಅವರು ಕೂಡ ಬೈತಾರೆ. ರೋಹಿಣಿಯವರು ಕೇಳ್ತಾರೆ, ಅಂದರೆ ನಿಮಗೆ ಸಂತೋಷ ಆಗ್ತಾ ಇದೆಯಾ ಇವಾಗ ಅಂತ ಕೇಳಿದಾಗ meena ಅವ್ರು ಹೇಳ್ತಾರೆ, ಅವ್ರಿಗೆ ಏನಕ್ಕೆ ಸಂತೋಷ ಆಗುತ್ತೆ, ಅವತ್ತು ಹೇಳಿದ್ವಿ ತಾನೇ, ಅವ್ನಿಗೆ ನೋಡಿದ್ರೆ ಯಾಕೋ ಸರಿ ಅನ್ನಿಸ್ತಿಲ್ಲ, ಕರ್ಕೊಂಬಂದು ಕೇಳೋಣ ಅಂದರೆ ನೀವೇ ತಾನೇ ಬೇಡ ಅಂತ ಹೇಳಿದ್ದು ಅಂತ meena ಅವರು ಹೇಳ್ತಾರೆ. surya ಅವ್ರು ಹೇಳ್ತಾರೆ, ದೇವಸ್ಥಾನದಲ್ಲಿ ಕೂಡ ಅವತ್ತು ಇದು ಅಪಶಕನ ಮಾಡಬೇಡಿ, ಕೊಡಬೇಡಿ ದುಡ್ಡು ಅಂತ ಹೇಳಿದರೆ ಹೇಳಿದ ಮಾತು ಕೇಳ್ದಂಗೆ ತಿರಸ್ಕರಿಸ್ಬಿಟ್ಟು ದುಡ್ಡನ್ನ ಕೊಟ್ಬಿಟ್ರಿ ಅವತ್ತು ಅಂತ ಹೇಳ್ತಾರೆ. ಅಕಸ್ಮಾತ್ ಅವತ್ತೇನಾದರೂ ನಾನು ನಿಮ್ಮ ಮಾತು ಕೇಳಿದ್ದಿದ್ರೆ ಹಿಂಗೆಲ್ಲ ಆಗಿರಲಿಲ್ಲ ಅಂತಂದರೆ ಅವತ್ತು ನನ್ನ ಮಾತು ಕೇಳಿದ್ದಕ್ಕೆ ಹಿಂಗಾಯ್ತು ಅಂತ ಗರ್ವ ಪಡ್ತಾ ಇದ್ರಿ ಅಲ್ವಾ, ಇವಾಗೇನು ಏನು ಆಗಿ ಬಂದಿದ್ದೀವಿ, ಕೈ ಖಾಲಿಯಾಗಿದೆ, ನಾವು ಮುಂದಕ್ಕೆ ಬಂದೇ ಬರ್ತೀವಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟೇ surya ಅವ್ರು ಹೇಳ್ತಾರೆ, ಸಮುದ್ರದಲ್ಲಿ ಎರಡು ಮೂರು ಕೊಡ ನೀರು ತೆಗೆದ್ರೆ ಏನು ಸಮುದ್ರ ಏನು ಖಾಲಿ ಆಗಲ್ವಲ್ಲ, ನಿಮ್ಮ ಅಪ್ಪಾಜಿಗೆ ಫೋನ್ ಮಾಡಿ ಕೇಳಿದ್ರೆ ನಿಮ್ಮ ಅಪ್ಪಾಜಿ ಕೊಡ್ತಾರೆ, ಹಿಂಗೆ ಹಿಂಗಾಗಿದೆ ಹಿಂಗೆ ಹಿಂಗಾಯ್ತು ಅಂತ ಹೇಳಿದರೆ ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ರೋಹಿಣಿ ಅವರು ಹೇಳ್ತಾರೆ. ಅಲ್ಲ surya ಅವರೇ, ಅಗ್ಲಗ್ಲ ಹೇಳಿದ್ದನ್ನೇ ಹೇಳ್ತೀರಲ್ಲ, ಅವ್ರು ಜೈಲಲ್ಲಿದ್ದಾರೆ ಅಂತ ಹೇಳಿದ್ನಲ್ಲ ಅಂತ ಹೇಳ್ತಾರೆ. ಆಗ ಅವನು ಇದಾನಲ್ಲ ನಿಮ್ಮ ಮಾಮ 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 ಮಸ್ತಿ ಮಾಡು ಜಂಗಿ ಕುಸ್ತಿ ಅಂತ ಎಲ್ಲ ಕಡೆ ಓಡಾಡ್ಕೊಂಡು ಎಲ್ಲ ಕಡೆ ಓಡಾಡ್ತಾ ಇದ್ದಾನಲ್ಲ, ಕೇಳಿ ಅವನಿಗೆ ಅಂತ ಹೇಳ್ಬಿಟ್ಟು surya ಅವ್ರು ಹೇಳ್ತಾರೆ. ರಂಗನಾಥ್ ಅವರು ಹೋಗೋ ಹೋಗೋ ಹಳದವನೇ ಹೋಗು, ಅದೇನೋ ಕಂಪ್ಲೇಂಟು ಅದೇನಂತ ಕೊಟ್ಕೊಂಡು ಅದೇನಂತ ನೋಡೋಕೆ ಹೋಗ್ ಅಂತ ಕಳಿಸ್ತಾರೆ. ಆಗ ಶಾಂತಿಯವ್ರು ಬಂದ್ಬಿಟ್ಟು ಮೊದಲೇ ನೊಂದಿದ್ದಾನೆ, ಯಾಕ್ರಿ ಅವನಿಗೆ ಬೈತಾ ಇದ್ದೀರಾ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಶಾಂತಿಯವ್ರಿಗೂ ಕೂಡ ಬೈತಾರೆ. ಇದನ್ನ ಇವನ್ ಮೇಲೆ ಬಿಟ್ಟರೆ ಇದು ಸರಿ ಹೋಗಲ್ಲ, ಇದಕ್ಕೆ ನಾನೇ ಏನಾದರೂ ಮಾಡಬೇಕು ಅಂತ surya ಅವ್ರು ಹೇಳ್ತಾ ಇರ್ತಾರೆ. ಆಗ meena ಅವ್ರು ಹೇಳ್ತಾರೆ, ಅಲ್ಲ ರೀ ಇದೆಲ್ಲ ಆಗಿದ್ದಕ್ಕೆ ಕಾರಣ ಪಾರ್ಕ್ ಫ್ರೆಂಡ್ ಇದ್ದಾರಲ್ಲ ಅವರಿಂದಾನೆ ಅಂತ ಹೇಳಿದಾಗ, ಓ ಮ್ಯಾನ್ ಆಫ್ the park ಇದ್ದಾರಲ್ಲ ಅಂತ ಹೇಳ್ಬಿಟ್ಟು surya ಅವರು ಅವ್ರನ್ನ ಮಾತಾಡ್ ಅವ್ರನ್ನ ಮಾತಾಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಹೊರಡ್ತಾರೆ. ಹೋಗ್ಬಿಟ್ಟು ಅವರನ್ನ ಕರ್ಕೊಂಡು ಕಾರಲ್ಲಿ ಆ ಎಳ್ನೀರು ಅವತ್ತು ರಂಗನಾಥ್ ಅವ್ರು ಕುತ್ಕೊಂಡು ಎಳ್ನೀರು ಕುಡಿದ್ರಲ್ಲ ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಏನು ನಡೀತು ಅಂತ ಕೇಳ್ತಾ ಇರ್ತಾರೆ. ಆವಾಗ ಈ ಮನೆಯಲ್ಲಿ ಯಾರ್ಯಾರು ಇರ್ತಿದ್ರು ಅಂದರೆ ಯಾರ್ಯಾರೋ ಬರ್ತಾಯಿದ್ರು ಹೋಗ್ತಾಯಿದ್ರು ಅಂತ ಹೇಳ್ತಾರೆ. ಮತ್ತು ಈ ಮನೆಯವ್ರು ಎಷ್ಟು ಹೆಂಗೆ ಅಂತ ಕೇಳಿದರೆ ತುಂಬ ಕೆಟ್ಟವರು ಸರ್ ಅವರು, ಒಳ್ಳೆಯವರಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಇನ್ನೊಂದು ಅಲ್ಲಿ ಆ ಮನೆಯಲ್ಲಿ ಒಬ್ಳು ಕೆಲ್ಸದವಳು ಕೆಲಸದವಳಿದ್ಲು ಅಂತ ಹೇಳಿದ ತಕ್ಷಣವೇ ಅವ್ರ ನಂಬರ್ ಏನಾದರೂ ಇದ್ರೆ ಕೊಡಿ ಅಂತ surya ಅವರು ಇಸ್ಕೊತಾರೆ.
ಈಸ್ಕೊಂಡು ಹೋಗ್ತಾ ಇರ್ತಾರೆ. ಆಮೇಲೆ meena ಅವ್ರಿಗೆ ಫೋನ್ ಮಾಡ್ತಾರೆ, ಎಲ್ಲಿದೆಯಮ್ಮ meena ಅಂತ ಹೇಳಿದಾಗ, ರೀ ಅಮ್ಮನ ಅಮ್ಮನ ನೋಡಬೇಕು ಅನ್ನಿಸ್ತು, ಅದಕ್ಕೆ ಮನೆಗೆ ಬಂದಿದ್ದೆ ಕಣ್ರಿ ಅಂತ ಹೇಳ್ತಾರೆ. ಆಯಿತು ಅಲ್ಲೇ ಇರು, ನಾನು ಅಲ್ಲಿಗೆ ಬರ್ತೀನಿ, ಒಂದು ಲಗೇಜ್ ಇದೆ ಕಾರಲ್ಲಿ, ಅದನ್ನೆಲ್ಲಾದರೂ ಇಳಿಸ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ಹೋಗ್ತಾರೆ. ಮನೆಗೆ ಹೋಗ್ಬಿಟ್ಟು ಇವರು ಕೂಲಿಂಗ್ ಗ್ಲಾಸ್ನ ತಂದು ಕೊಟ್ಟಿರ್ತಾರಲ್ಲ, ಸನ್ ಗ್ಲಾಸಸ್ನ, ಅದನ್ನು ಹಾಕ್ಕೊಂಡು ಅವ್ರ ಮನೆಗೆ ಹೋಗ್ತಾರೆ. ಆಗ meena ಮತ್ತು ಅವರಮ್ಮ ಅವ್ರ ತಾಯಿ ಎಲ್ಲರೂ ಹೊರಗಡೆ ಬಂದು ನೋಡ್ತಾರೆ. ನೋಡಿದಾಗ ಇವರು ತುಂಬ ಸಂತೋಷದಿಂದ ಅದನ್ನು ಸನ್ ಗ್ಲಾಸಸ್ನ ತೊಗೊಂಬರ್ತಾರೆ. ಆಗ ಬಂದುಬಿಟ್ಟು ಏನ್ರಿ ಇದು ಹೀಗೆ ಅಂತಂದರೆ, ಎಷ್ಟು ಇದು ತೊಗೊಂಬಂದಿರೋದು ಸನ್ ಗ್ಲಾಸು ಅಂತ ಅಂದಾಗ ಇಪ್ಪತ್ತೊಂದು ಸಾವಿರ ಅಂತ ಹೇಳ್ತಾರೆ. ಮತ್ತು ನಿನಗೂ ತೊಗೊಂಬಂದಿದ್ದೀನಿ ಅಂತ ಹೇಳಿಬಿಟ್ಟು ತೆಗೆದ್ಬಿಟ್ಟು ಅದನ್ನು ಕೂಡ ತೋರಿಸ್ತಾರೆ. ಆಗ meena ಅವರು ಕೂಡ ಬೈತಾರೆ, ಹ್ಞೂ ಅಷ್ಟೊಂದಾ ನಲ್ವತ್ತೆರಡು ಸಾವಿರಕ್ಕೆ ಎರಡಾ, ಏನಕ್ಕೆ ತಂದ್ರಿ ಅಂತ ಹೇಳ್ತಾ ಇರ್ತಾರೆ. ಆಗ ನೀನು ಮೊದಲೇ ಫೋಟೋ ತೆಗಿ ಕನಕ ಇಲ್ಲಿ ಅಂತ ಹೇಳಿಬಿಟ್ಟು ಇಬ್ಬರದು ಫೋಟೋ ತೆಗಿತಾರೆ. ಇದನ್ನು ಕೆನಡಾ ಮೇಡಮ್ ಕೊಟ್ಟಿದ್ದು ಅಂತ ಹೇಳಿಬಿಟ್ಟು ತೋರಿಸ್ತಾ ಇರ್ತಾರೆ. ಹಾಗೆ ಮೊಬೈಲಲ್ಲಿ ತೆಗ್ದಿರೋ ಫೋಟೋನ ಕೂಡ ತೋರಿಸ್ತಾ ಇರ್ತಾರೆ. ಆಗ ಎಲ್ಲರೂ ನೋಡ್ತಾ ಇರ್ತಾರೆ. ಆಗ ಕನಕ ಮತ್ತು meena ಅವರು ಕೂಡ ಎಲ್ಲರೂ ಇದನ್ನು ನೋಡ್ತಾರೆ. ಆಗ ಕನಕ ಅವರು ನೆನಪಿಸ್ಕೊತಾರೆ, ಇವರ ಇವ್ರು ಕೆನಡದವರೆಲ್ಲ, ಇಲ್ಲೇ ನಾನು ಎಲ್ಲ ನೋಡಿದ್ದೀನಿ ಇವ್ರಿಗೆ ಅಂತ ಹೇಳ್ತಾರೆ. ಆಗ surya ಅವರು ಎಲ್ಲಿ ನೋಡಿರೋದು ನೆನಪಿಸ್ಕೊ ಅಂತ ಹೇಳಿದಾಗ, ಅವತ್ತು ಅಕ್ಕೊಂದು ಮತ್ತು ಮನೋಜ್ ಅವ್ರದ್ದು ಎಂಗೇಜ್ಮೆಂಟ್ ಆಯ್ತಲ್ವಾ, ಅವತ್ತಿನ ದಿವಸ ಇವ್ರು ಬಂದಿದ್ದರು, ಬಂದುಬಿಟ್ಟು ತುಂಬ ಕ್ಲೋಸಾಗಿ ಮನೋಜ್ ಅವ್ರ ಹತ್ರ ಮಾತಾಡ್ತಾ ಇದ್ರು ಅಂತ ಹೇಳಿದರು. ಆಮೇಲೆ ಅವರಿಗೆ ಅಂತಲೇ ನಾನು ಅವ್ರನ್ನ ಫಾಲೋ ಮಾಡೋಣ ಅಂತ ಹೇಳ್ಬಿಟ್ಟು ಫಾಲೋ ಮಾಡ್ತಾ ಇದ್ದೆ. ಆವಾಗ ಇವರು ಛಾಯಾ ಅಂತ ಹೇಳಿಬಿಟ್ಟು ಗೊತ್ತಾಯಿತು ಭಾವ ಅಂತ ಹೇಳ್ತಾ ಇರ್ತಾರೆ ಕನಕ. ಓ, ಇವ್ರ ಮನೆಯೆಲ್ಲ ಗೊತ್ತಾ ನಿಮಗೆ ಅಂತ ಕೇಳಿದಾಗ, ಹೌದು ಗೊತ್ತಾ ಏನು ಬುಡ ಸಮೇತ ನನಗೆ ಗೊತ್ತು ಅಂತ ಹೇಳಿಬಿಟ್ಟು ಆ ಹುಡುಗಿ ಛಾಯಾ ಮನೆಗೆ surya ಅವರು ಹೋಗ್ತಾರೆ. ಹೋಗ್ಬಿಟ್ಟು ನೀನು ತಾನು ಅಂತ ಹೇಳ್ಬಿಟ್ಟು ಏಕವಚನದಲ್ಲಿ ಮಾತಾಡಿಸ್ತಾ ಇರ್ತಾರೆ. ಆಗ ಛಾಯಾ ಅವರು ಏಕವಚನದಲ್ಲಿ ಮಾತಾಡಿಸ್ತಾ ಇದೀಯಾ, ನಿನಗೋಸ್ಕರ ನೀನು ಒಳ್ಳೆಯವನು ಅಂತ ಹೇಳ್ಬಿಟ್ಟು ಕಾಸ್ಟ್ಲಿ ಗಿಫ್ಟೆಲ್ಲ ಗಿಫ್ಟ್ ಕೊಟ್ಬಿಟ್ನಲ್ಲ ನಿನಗೆ ಅಂತ ಹೇಳ್ತಾರೆ. ಆಗ ನಿನ್ನಂಥವಳಿಗೆ ಏನೋ ದೊಡ್ಡ ಕೋಳಿ ಫಾರಮ್ನೇ ಕೊಟ್ಟಿರ್ತೀವಿ, ಅಂಥದ್ರಲ್ಲಿ ಒಂದು ಕೋಳಿ ಎರಡು ಕೋಳಿ ಹಿಡ್ಕೊಂಬಂದ್ಬಿಟ್ಟು ನೀನು ನಮಗೆ ಕೊಡೋಕೆ ಹೋಗ್ತೀಯ ನೀನು ಅಂತ ಹೇಳ್ತಾರೆ. ನೀನು ಮೀನಲ್ಲ ತಿಮಿಂಗ್ಲ ನೀನು ಅಂತ ಹೇಳ್ತಾ ಇರ್ತಾರೆ. ಏನು ಹೀಗೆಲ್ಲ ಮಾತಾಡ್ತಾ ಇದೀಯಾ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ನಾನು ಅಂತ ಹೇಳ್ತಾರೆ ಛಾಯಾ ಅವರು. ಆಗ surya ಅವರು ಛಾಯಾ ಅವರಿಗೆ ಕೇಳ್ತಾರೆ, ಮಿಸ್ಟರ್ ರಂಗನಾಥ್ ಗೊತ್ತಾ ನಿಮಗೆ ಅಂತ ಹೇಳ್ತಾರೆ. ರಂಗನಾಥ್ ಯಾರು ಅಂತ ಹೇಳ್ತಾರೆ. ಶಾಂತಿ ಅವ್ರು ಗೊತ್ತಾ ಅಂತ ಕೇಳ್ತಾರೆ. ಅದಕ್ಕೆ ಶಾಂತಿ ಹೋಗ್ಲಿ ರವಿ ಗೊತ್ತಾ ಅಂತ ಕೇಳ್ತಾರೆ. ಯಾರು ರವಿ, ಇವನ್ನೆಲ್ಲ ನನ್ನ ಹತ್ರ ಏನಕ್ಕೆ ಹೇಳ್ತಾ ಇದೀಯಾ surya ಅಂತ ಹೇಳಿದಾಗ, ನನಗೆ ಮನೋಜನ್ ತಮ್ಮ ಅಂತ ಹೇಳ್ಕೊಳೋದಕ್ಕೆ ನನಗೆ ನಾಚಿಕೆ ಆಗುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಮಿಸ್ಟರ್ ಮನೋಜ್ ಕುಮಾರ ಅಂತ ಹೇಳಿದ ತಕ್ಷಣನೇ ಛಾಯಾ ಅವ್ರು ಹೆಂಗೆ ಗೊತ್ತು ನಿನಗೆ, ಏನು ಗೊತ್ತು ನಿನಗೆ ಹೇಳು ಅಂತ ಹೇಳ್ತಾರೆ. ಮಾ ಮನೋಜ್ ತಮ್ಮ ಅಂತ ಹೇಳ್ಕೊಳಕ್ಕೆ ನನಗೆ ನಾಚಿಕೆ ಆಗುತ್ತೆ ಅಂತ ಹೇಳಿ surya ಅವ್ರು ಹೇಳ್ತಾರೆ. ಮೂವತ್ತು ವರ್ಷ ಕಷ್ಟಪಟ್ಟು ದುಡ್ದಿದ್ದ ದುಡ್ಡನ್ನು ನೀನು ದೇಬ್ಕೊಂಡು ಕೆನಡಾಗೆ ಹೋಗಿ ಸೆಂಟ್ ಹಾಕ್ಕೊಂಡು ಆರಾಮಾಗಿದೆಯಲ್ಲ ಅಂತ ಹೇಳ್ತಾರೆ. ಗುಲಾಬ್ ಗುಲಾಬ್ ಜಾಮೂನ್ ಮುಗ್ದವಳು ನೀನು ಅಂತ ನಾನೇನೋ ಅಂದ್ಕೊಂಡಿದ್ರೆ ನೀನು ಸೌದಾಮಿನಿ ನೀನು ಅಂತ ಹೇಳ್ತಾರೆ. ನಾಗಿಣಿ ನೀನು ಅಂತ ಎಲ್ಲ ಏನೇನೋ ಬೈತಾ ಇರ್ತಾರೆ surya ಅವರು. ಏನು ಹೇಳ್ತಾ ಇದೀಯ surya, ಮಾತು ಜಾಸ್ತಿ ಆಯಿತು ನಿಂದು ಅಂತ ಹೇಳ್ತಾ ಇರ್ತಾರೆ. ಆಗ ಛಾಯಾ ಅವ್ರು ಹೇಳ್ತಾರೆ, ನಿಮ್ಮಣ್ಣ ನನ್ನ ಜೊತೆ ಇದ್ದಷ್ಟು ತುಂಬ ಸಂತೋಷವಾಗಿದ್ದ, ಅದಕ್ಕೋಸ್ಕರ ಆ ದುಡ್ಡನ್ನ ನಾನು ತೊಗೊಂಡಿದ್ದೀನಿ ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ.
surya ಅವ್ರು ಹೇಳ್ತಾರೆ, ನೀನು ಮತ್ತು ಮನೋಜ ಸೇರಿಕೊಂಡು ಕಭಿ ಖುಷಿ ಕಭಿ ಗಮ್ ಅಂತ ಚೂಯಿಂಗ್ ಗಮ್ ಮಾಡಿಬಿಟ್ರಲ್ಲೇ ನಮ್ಮ ಅಪ್ಪನ ದುಡ್ಡನ್ನ ಅಂತ ಹೇಳಿ ಬೈತಾ ಇರ್ತಾರೆ. ಆಗ ಛಾಯಾ ಹೇಳ್ತಾ ಇರ್ತಾರೆ, ನಿಮಗೆಲ್ಲ ಮೋಸ ಮಾಡಿರೋನು ನಿಮ್ಮಣ್ಣ ಮನೋಜ್, ದೊಡ್ಡ ಮೋಸಗಾರ ಅಂದರೆ ಅವನೇ ಅಂತ ಹೇಳ್ಬಿಟ್ಟು ಛಾಯಾ ಅವರು ಹೇಳ್ತಾ ಇರ್ತಾರೆ. ಆ ದುಡ್ಡನ್ನ ಇಪ್ಪತ್ತೆರಡು ಲಕ್ಷ ಮೂವತ್ತೆರಡು ಲಕ್ಷ ನೀನು ತೊಗೊಂಡೋಗಿರೋದು ಅಂತ ಹೇಳ್ಬಿಟ್ಟು surya ಅವರು ಹೇಳ್ತಾ ಇರ್ತಾರೆ. ಎಲ್ಲ ಹೋಗ್ಬಿಟ್ಟು ನಿಮ್ಮ ಅಣ್ಣನ ಕೇಳು ಅಂತ ಹೇಳ್ತಾರೆ. ಆಗ surya ಅವರು ಆ ದುಡ್ಡೆಲ್ಲ ಕೊಟ್ಟಿರೋದು ನಿನಗೆ, ಅವನಿಗೆ ಯಾಕೆ ಹೋಗಿ ಕೇಳಲಿ ಅಂತಂದರೆ, ಈ ಕತೆ ಮಾತ್ರ ಹೇಳಿದ್ದಾನೆ, ಇನ್ನೊಂದು ಕತೆ ನಡೆದಿರೋದು ಅದು ಹೇಳಲೇ ಇಲ್ಲ ನಿಮ್ಮ ಅಣ್ಣ ಅಂತ ಹೇಳ್ಬಿಟ್ಟು ಹೇಳಿದ ತಕ್ಷಣ ಏನು ಕತೆ ಅದು, ಮತ್ತು ಇನ್ನೇನು ಹೊಸದು, ಇನ್ನೂ ಏನೇನು ತಪ್ಪಿಸ್ಕೊಳಕ್ಕೆ ಏನೇನು ಹೇಳ್ತಾ ಇದೆಯಾ ಅಂತ ಹೇಳಿದಾಗ ಹೇಳ್ತಾರೆ, ನೆಕ್ಸ್ಟ್ ಟೈಮ್ ನಾನು ಲಾಸ್ಟ್ ಟೈಮ್ ನಾನು ಬಂದಾಗ ಇಲ್ಲಿಗೆ ನಿಮ್ಮ ಅಣ್ಣನ ಕೈಗೆ ಸಿಕ್ಕಾಕೊಂಡಿದ್ದು ಸಿಕ್ಕಿದ್ದಿದ್ರೆ ನಾನು ಅಪ್ಪಿತಪ್ಪಿ ಸಿಕ್ಕಾಕೊತಾ ಇರಲಿಲ್ಲ, ಬಡ್ಡಿ ಸೇರಿಸಿ ಆ ದುಡ್ಡನ್ನು ಆಲ್ರೆಡಿ ನಾನು ಕೊಟ್ಟಾಗಿದೆ ಅಂತ ಹೇಳ್ತಾರೆ. ಆದರೆ ಆ ಮನೋಜನ ಜೊತೆ ಒಬ್ಳು ಇದ್ದಾಳೆ ಆರೋಹಿಣಿ ಅಂತ ಹೇಳಿಬಿಟ್ಟು ಅಂತ ಹೇಳ್ತಾರೆ. ಅಂದರೆ ಆ ಮನೋಜನ ಹೆಂಡತಿ ಅಂತ ಹೇಳಿದಾಗ ಹಾಂ ಅವಳೇ ಅಂತ ಹೇಳ್ತಾರೆ. ಲಾಸ್ಟ್ ಟೈಮ್ ನಾನು ಬಂದಾಗ ಒಂದು ಪ್ರಾಪರ್ಟಿನ ತಗೋಬೇಕು ಅಂತ ನಾನು ಇಲ್ಲಿಗೆ ಬಂದಿದ್ದೆ, ಲಾಸ್ಟ್ ಟೈಮ್ ಒಂದು ಬ್ಯೂಟಿ ಪಾರ್ಲರ್ಗೆ ಹೋಗಬೇಕು ಅಂತ ಅಂದಾಗ ನೀನು ಕರ್ಕೊಂಡೋಗಿ ಡ್ರಾಪ್ ಮಾಡಿದೆ ಅಂತ ಹೇಳ್ತಾರೆ. ಹೌದು, ಅದು ಮನೋಜನ ಹೆಂಡತಿದ್ದು ಅಂತ ಹೇಳ್ತಾರೆ. ಹಾಂ, ಅಲ್ಲೇ ನನ್ನನ್ನು ನೋಡಿಬಿಟ್ಟು ಅವಳು ಲಾಕ್ ಮಾಡ್ಕೊಂಡ್ಲು, ಪೊಲೀಸ್ ಸ್ಟೇಷನ್ನು ಅದು ಇದು ಅಂತ ಹೇಳಿಬಿಟ್ಟು ಅಲ್ಲೇ ನನ್ನನ್ನು ಹೆದರಿಸ್ಬಿಟ್ಟು, ಅಕಸ್ಮಾತ್ ನೀನೇನಾದರೂ ದುಡ್ಡು ಕೊಡಲಿಲ್ಲ ಅಂತಂದರೆ ಕೆನಡಾಗೆ ಹೋಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ಎದುರಿಸಿ ಅವತ್ತೇನೆ ನಾನು ಮೂವತ್ತು ಲಕ್ಷ ಅಂದರೆ ಬಡ್ಡಿ ಸಮೇತ ಆ ದುಡ್ಡನ್ನು ನಾನು ಅವಳ ಕೈ ಕೊಟ್ಬಿಟ್ಟಿದ್ದೀನಿ ಅಂತ ಛಾಯಾ ಅವರು ಹೇಳ್ತಾರೆ.
ಆಗ surya ಅವರು ಹೇಳ್ತಾರೆ, ಯಾವ ಮನೆ ನಿಮ್ಮಿಂದ ಅಪಕೀರ್ತಿಗೊಳಗಾಗಿದೆಯೋ ಆ ಮನೆಗೆ ನೀವೇ ಬಂದುಬಿಟ್ಟು ನಿಜ ಏನು ಅಂತ ಹೇಳಬೇಕು ಅಂತ ಹೇಳ್ತಾರೆ ಛಾಯಾ ಅವ್ರಿಗೆ. ಆಯಿತು, ನಾನು ಬರ್ತೀನಿ ಅಂತ ಛಾಯಾ ಅವರು ಕೂಡ ಹೊರಡ್ತಾರೆ surya ಜೊತೆ. ಆಗ surya ಅವರು ಹೇಳ್ತಾರೆ, ತುಂಬ ಸಿಟ್ಟಲ್ಲಿ ಹೇಳ್ತಾರೆ, ಗುಂಗ್ರಿ ಇವಾಗ ಇದೆ ನಿನಗೆ ತಾಂಡವ, ನೃತ್ಯ ತಾಂಡವ ಇವಾಗಿದೆ ಅಂತ ಹೇಳ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರೆಲ್ಲರಿಗೂ ತುಂಬ ತುಂಬ thanks. Okay friends, thank you, thank for watching.